ಇಲ್ಲಿ ಪ್ರೇಕ್ಷಕರು ನೋಡಬೇಕು, ಮೂರು ಮಂದಿ ಬಂದು ಕುಂತಿದ್ದಾರೆ. ಒಬ್ರು ಭಾಳ ಡೀಪಾಗಿ ತೊಗೊಂಡ್ಬಿಟ್ಟಿದ್ದಾರೆ ನಮ್ಮ ಗಾಡಿ. ಇದನ್ನ ಮಾಡೋದನ್ನ ಎಲ್ಲಿ ಮಕ್ಕೊಂತಾರೆ ಈಗ ಗಾಡಿ ಬಿಡಕಂತ ಅನ್ಸತೈತಿ. ಇದೊಂದು ನಟ್ ಬರಾಕತ್ತಿಲ್ಲ ಹುಚ್ಚಾಕ, ಅದಕ್ಕೆ ಅದನ್ನು ಕಟ್ ಮಾಡಾಕತ್ತಾರ ಅವರು. ಇವ ನೋಡ್ರಿ ಎರಡು ಹದಿನೆಂಟು ನೂರು ರೂಪಾಯಿ ತೊಗೊಂಬಂದನಿಗೆ. ಇವ್ರು ಪದ್ಧಶಿರಿ ಕುಂತ ನಮಗೆಲ್ಲ ಖರ್ಚು ಮಾಡಕತ್ತಾರ ಈಗ ಅವ್ರು. ಸಾವ್ಕಾರ ಆತ, ನಮ್ಮ ದಾಲ್ ಸಾಬಾರ್ ಆತ, ರಂಜಾನ್ ಸಾಬಾರ್ ಆತ, ತಗೊಂಬಾ ತಗೊಂಬಾ ಅನ್ನತ್ತಾರ.
ನಮ್ಮ ಗಾಡಿದು ಮಾಡಾಕತ್ತೀವಲ್ಲ ನಾವು.
Welcome back to my channel. ಈಗ ಎಲ್ಲಿದೇನಪ್ಪ ಅಂದ್ರೆ ಬಂಕಾಪುರ ಚೌಕ್ ಕಡೆ ಇದೀನಿ. ಇಲ್ಲೇ ಆಟೋಮೊಬೈಲಿಗೆ ಬಂದಿದ್ವಿ, ಯಾಕಂದ್ರೆ ನಮ್ಮ ಗಾಡಿದೊಂದು ಪಾಟ ಕಟ್ಟಾಗೈತಿ. ಆ ಪಾಟ ಅದನ್ನ ಚ ತೆಗೆದು ಒಂದೊಂದು ಪಾಟ ತೆಗಿಸ್ಬೇಕಂತ ಯೋಚನೆ ಮಾಡೀನಿ. ಅದಕ್ಕೆ ಬಂದು ಇಲ್ಲಿ ಮಿಸ್ತ್ರಿ ಕರ್ಕೊಂಡು ಬಂದೀನಿ. ಕರ್ಕೊಂಬಂದು ಇಲ್ಲೇ ಸಾಮಾನು ಅದು ತೊಗೊಂಡೀವಿ. ಈಗ ಅವ್ರ ಮಿಸ್ತ್ರಿ ಮನೆಗೆ ಹೋಗ್ಯಾರ, ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಬರ್ತೇನೆ ಅಂತ ಹೇಳ್ಯಾರ. ಅದಕ್ಕೆ ಇಲ್ಲಿ ನಿಂತೇನಿ. ಈಗ ಬುಷ್ ಅವು ಎಲ್ಲ ತೊಗೊಂಡೇನಿ. ಈಗ ತೊಗೊಂಡ ಇಲ್ಲೇ ನಿಂತೀನಿ. ಇದು ಗ್ರೀಸ್ ಬುಡುಕಿರು ಎಲ್ಲ ಪಾಟ ಬುಷ್ ವೇಸ್ಟ್ ಅದು ಎಲ್ಲ ತೊಗೊಂಡೇವಿ. ಈಗ ಸೀದಾ ಹೋಗ್ಬೇಕ, ಮಿಸ್ತ್ರಿಯರ ಮನೆ ಇಲ್ಲೇ ಒಳಗೈತಂತ, ಅದಕ್ಕೆ ಇಲ್ಲೇ ಹೋಗ್ಯಾರ ಅವ್ರು, ಒಳಗೆ ಬರ್ತೇನ್ರಿ ಅಂತ ಹೇಳಿ. ಅದಕ್ಕೆ ನಾವು ಇಲ್ಲಿ ರೋಡ್ನ್ಯಾಗ ನಿಂತೇವಿ. ನಮ್ಮ ಗಾಡಿ ಮಾತ್ರ ಕಂಪ್ನ್ಯಾಗ ಹಚ್ಚೇವಿ. ಕಂಪ್ನ್ಯಾಗ ಪಾಳೆ ಹಚ್ಚಂಗ ಆತು, ಎಲ್ಲ ಅಲ್ಲೇ ಕೆಲಸ ಮಾಡ್ತಿರತ್ತಂತೇಳಿ. ಇವ್ರು ಮಿಸ್ತ್ರಿ ನಾವು ಇದ್ದಲ್ಲೇ ಬಂದು ಪಾಠ ಕೆಲಸ ಮಾಡಿಕೊಡ್ತಾರ ಪಾಪ. ಅದ್ರ ಸಂಬಂಧ ಇವ್ರ ನಂಬರ್ ಬೇಕಾರೆ ಹಾಕಿರ್ತೀನಿ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಹುಬ್ಳಿ ಕಡೆ ಎಲ್ಲಾರ ಇದ್ರು ಎಲ್ಲಾರ ಗಾಡಿ ಕೆಟ್ಟರು ಬಂದು ಮಾಡಿ ಕೊಟ್ಟು ಹೋಗ್ತಾರ. ಅದ್ರ ಸಂಬಂಧ ಅವ್ರಿಗೆ ಹೇಳಿ ನಾವೀಗ. ಬಂದ್ರ ನೋಡ್ರಿ ಮಿಸ್ತ್ರಿ, ಇವರ ಮಿಸ್ತ್ರಿ. ಇವ್ರ ಮನೆಗೆ ಬಂದಿದ್ವಿ ಇಲ್ಲಿ. ಪಾಪ ಮನೆಗೆ ಹೋಗಿ ಸಾಮಾನು ತರಾಕ ಹೋಗಿದ್ರೆ ಅದಕ್ಕೆ ಬಂದ್ರಿ ಈಗ ಅವ್ರ. ಬರ್ರಿ ಈಗ ಸೀದಾ ಇವ್ರು ಕರ್ಕೊಂಡ ಗಾಡಿ ಕಡೆ ಹೋಗೋಣ ನಾವು. ಇದ ಟಾಯರ್ ನೋಡ್ರಿ, ಅದು ಮೊನ್ನೆ ಏರ್ ಬಂದಿದ್ದು. ಇದನ್ನ ಕ್ಲೈಮಿಗೆ ಕೊಟ್ಟು ಬಂದಿದ್ವಿ, ಆದ್ರೆ ಕ್ಲೈಮ್ ಆಗಲಿಲ್ಲ ಇದು. ಅದಕ್ಕೆ ತೊಗೊಂಬಂದು ಗಾಡ್ಯಾಗ ಹೋಗ್ಕೊಂಡೇನಿ. ಈಗ ಬರ್ರಿ, ಈಗ ಪಾಠ ಕೆಲಸ ಮಾಡ್ಸೋಣ ನಾವು. ಆಗಿ ಕಂಪ್ನಿಗೆ ಬಂದೀವಿ. ಕಂಪ್ನಿಗೆ ಬಂದರು ಮಳೆ ಬಿಡಾಕತ್ತಿಲ್ಲ. ಮಳೆ ಬಿಡಾಕತ್ತಿಲ್ಲ ಅಂದರು ಪಾಪ ಮಿಸ್ತ್ರಿ ಸತ್ಯ ಬಿಡಾಕತ್ತಿಲ್ಲ. ಅದು ಮಳೆ ಒಳಗೆ ಚಾಲೂ ಮಾಡ್ಯಾರ ಕೆಲಸ ಮಾಡಾಕತ್ತಾರ ಪಾಪ. ಹೇಳಿದ್ರು ಕೇಳಬಾರ್ದು ಅವ್ರು, ಬ್ಯಾಡ್ರಿ ಅಂತಂತಂದ್ರು. ಇಲ್ಲಿ ತೋರಿ ಮಾಡೇ ಬಿಡ್ತೇನೆ, ನಾ ಹೋಗ್ಬೇಕು, ನಂದು ಕೆಲಸ ಐತೆ ಅನ್ನತ್ತಾರ ಅವ್ರು. ಅದ್ರ ಸಂಬಂಧ ಪಾಪ ಮಳ್ಯಾಗ ಮಾಡಾಕತ್ತಾರ. ಒಂದು ಸಟ್ ಉಚ್ಚಾರಿ ಹಿಂದಿಂದ ಒಂದೊಂದು ಪಾಠ ತೆಗಿಬೇಕು ಈಗ. ಅದ್ರಾಗಿನು ತೆಗೆದು ಇಟ್ಕೋಬೇಕು. ಕೊಂಚ ಕಾಡ್ತೇನೆ ಹೋಗಿ ಕಾಡ್ ಕೊಡ್ತೇನೆ. ಮಿಸ್ತ್ರಿಗೆ ಮಳೆ ಬರೋ ಸಂಬಂಧ ರಂಜಾನನ ಗಾಡಿದು ಮತ್ತು ಬಾಜು ಹಚ್ಚಿ ಮ್ಯಾಗ ತಡ್ಪಲ್ ಹಾಕಿ ಅವ್ರಿಗೆ. ಆದ್ರೆ ಮಳೆ ಕಡಿಮೆ ಆಗೈತಿ ಈಗ. ಅವ್ರು ಒಂದು ಸೈಡಿಂದ ಮುಗಿಸಿದ್ರು ಈಗ, ಲೆಫ್ಟ್ ಸೈಡಿಂದ ಹಿಂದಿಂದ ಇನ್ನೂ ಮೂರು ಸೈಡ್ ಐತಿ. ಈಗ ಆ ಕಡೆದು ಮುಗೀತು, ಈ ಕಡೆ ಚಲೋ ಮಾಡ್ಯಾರ ಈಗ ಉಚ್ಚಾಕ. ಟಯರ್ ಉಚ್ಚಿದ್ರು ಈಗ, ಈಗ ಪಾಠ ಉಚ್ಚಾತಾರ ಅವ್ರು. ಮಿಸ್ತ್ರಿ ತೊಗೊಂಡೇನಿ, ಆಗಲಿಕ್ಕ ತೊಗೊಂಡೇನಿ ಅವ್ರದ್ದೆಲ್ಲ. ಅವ್ರ ನಂಬರ್ ಹಾಕ್ತೀವಿ, ಆಮ್ಯಾಗ ಅವ್ರಿಗೆ ಫೋನ್ ಮಾಡ್ತಾರೆ ಎಲ್ಲರು. ಈ ಕಡೆದು ಒಂದು ಶಾಟ್ ಉಚ್ಚಿದ್ರೆ ಈಗ ಮಿಸ್ತ್ರಿ ಅವ್ರು. ಇದೊಂದು ತೆಗಿಬೇಕು ಪಾಠ. ಆ ಕಡೆದು ಒಂದು ಪಕ್ಕ ಪಾಠ ತೆಗ್ದಾರ ನೋಡ್ರಿ, ತೋರಿಸ್ತೀನಿ. ಹಂಗೆ ಈ ಕಡೆದು ಒಂದು ತೆಗಿಬೇಕು, ಯಾಕಂದ್ರೆ ಒಂದು ಕಟ್ ಆಗೈತಿ, ಅದ್ರ ಸಂಬಂಧ ಅದೊಂದು ತೆಗ್ಸಾಕ ಬಿಟ್ಟಿರ್ತೀನಿ. ಇದೊಂದು ತೆಗ್ದಾರ ಇಂಥದ್ದು ಇದ್ರಾಗಿಂದ ಒಂದು ತೆಗಿಬೇಕೀಗ. ಹ್ಞೂ ಎಲ್ಲ ವಯಸ್ಸರ್ ತೆಗಿಯತ್ತಾರ ಅವನು, ತೆಗೆದು ತೆಗೆದು ಬುಸ್ ಹಾಕ್ಬೇಕು.
ಇವು ಎಲ್ಲ ಅಬಲ ಮಾಡ್ಬಿಟ್ಟವನ್ರಿ. ಹ್ಞೂ ಎಲ್ಲ ಜಾಮ್ ಆಗ್ಬಿಟ್ಟವನ್ರಿ.
ಅಲ್ಲ, ಹೊಲಸಿಗೆ ಹುಚ್ಚಾಕತ್ತ ತಾವು ಹೊಸ್ತಾವ.
ಹೊಸ್ತಾವ ಆದ್ರೆ ಹೀಟ್ ಆಕ್ಕಾವಲ್ಲ ಪಾನ.
ಮತ್ತು ಹೊಲಸ್ ಕುಂತ ಕುಂತ ಎದಕ್ಕೆ ಬಿಡ್ತಾವ?
ಹಾಂ, ಇದೊಂದು ನಟ್ ಬರಾಕತ್ತಿಲ್ಲ ಹುಚ್ಚಾಕ, ಅದಕ್ಕೆ ಅದನ್ನು ಕಟ್ ಮಾಡಾಕತ್ತಾರ ಇವರು. ನೋಡ್ರಿ, ಇದೊಂದು ಪಾಟ ಕಟ್ ಆಗೈತೆ ನಮ್ದಾಗೆ. ಪೂರ ತೆಗಿತಾರೆ ಈಗ ಮಿಸ್ತ್ರಿ ಅವ್ರು.
ಉಡ್ಡಾಡ್ರ ಸೆಂಟ್ರ್ ಬಿಡ ಕಂಪ್ನಿ.
ಸೆಂಟ್ರ್ ಬೋಲ್ಟ್ ಅವನ ಹಾಕತ್ತಾರ ಅವ್ರು, ತೊಗೊಂಬಂದೀವಿ ಆದ್ರೆ ಅವನ್ನ ಹಾಕತ್ತಾರ ಅವ್ರು. ಐತ್ ನೋಡ್ರಿ, ಪೂರ ಕಟ್ ಆಗೈತೆ ನಮ್ದೊಂದು ಪಾಟ ನೋಡ್ರಿ. ಅದು ಕಟ್ ಆಗಿದ್ದಕ್ಕೆ ಹಾಕ್ಸಕತ್ತಿದ್ದೀವಿ. ಅದು ನಾವು ನೋಡೇ ಇಲ್ಲ, ಅದಕ್ಕೆ ಇವತ್ತು ಮಾಡಿಸಿಬಿಟ್ರೆ ಅಂತೇಳಿ ಮಾಡ್ಸಕತ್ತೀವಿ ಕೆಲಸ. ನೋಡ್ರಿ, ಕಟ್ ಆಗೈತಿ. ಅದ್ರ ಸಂಬಂಧ ಇದ್ರ ಸಂಬಂಧ ಅದನ್ನೊಂದು ತೆಗ್ಸಿದ್ವಿ. ಈಗ ಮಾಡಾಕತ್ತಾರ ಅವ್ರು ಮಿಸ್ತ್ರಿ ಇನ್ನೂ ಇಲ್ಲೇ. ಫೈನಲ್ ಆಗಿ ಹಿಂದಿನ ಎರಡು ಸೆಟ್ ಅದು ಪಾಟದ್ವು, ಈಗ ಮುಂದಿನ ಹಚ್ಚಾಕತ್ತಾರ. ಅದಕ್ಕೆ ಜಾಕ್ ಹಚ್ಚಾಕತ್ತಾರ ಈಗ ಪೂರ. ಮುಗೀತ್ರ ಜಾಕ್ ಅಷ್ಟೇ. ಫೈನಲ್ ಆಗಿ ಮುಂದಿಂದು ಉಚ್ಚಿದ್ರೆ ಈಗ ಉಚ್ಚಿ ಈಗ ಉಚ್ಚಾತಾರ. ಟೈರ್ ಉಚ್ಚಿದ್ರೆ ಟೈರ್ ಉಚ್ಚಿ ಈಗ ಪಾಟ ಉಚ್ಚಾತಾರ. ಇಲ್ಲಿ ಪ್ರೇಕ್ಷಕರು ನೋಡ್ಬೇಕು, ಮೂರು ಮಂದಿ ಬಂದು ಕುಂತಿದ್ದಾರೆ. ಒಬ್ರು ಭಾಳ ಡೀಪ್ ಆಗಿ ತೊಗೊಂಡ್ಬಿಟ್ಟಿದ್ದಾರೆ ನಮ್ಮ ಗಾಡಿ. ಇದನ್ನ ಮಾಡೋದನ್ನ ಎಲ್ಲಿ ಮಕ್ಕೊಂತಾರೆ ಈಗ ಗಾಡಿ ಬಿಡಕಂತ ಅನ್ಸತೈತಿ.
ಗಾಂಧೀಜಿ ಸತ್ಯಾಗ್ರಹ ಮಂಗ್ಯಾ ಕುಂತಿರ್ತಾವಲ್ಲ, ಹಿಂಗೆ ಕುಂದಿರ್ತಾನ.
ಹಂಗ ಕುಂತಿರ್ ನೋಡಿ ಸೇಮ್ ಹಂಗ. ಫೈನಲ್ ಆಗಿ ಮತ್ತೆ ನಾನೀಗ ಆಟೋಮೊಬೈಲ್ ಹೋಗಿದ್ದೆ. ನಮ್ಮ ಗಾಡಿ ಸಕಪ್ ಜರ ಅವು ಕರೆಕ್ಟ್ ವರ್ಕ್ ಆಗತ್ತಿಲ್ಲ, ಯಾಕಂದ್ರೆ ಅದ್ರೊಳಗಿಂದ ಆಯಿಲ್ ಎಲ್ಲ ಹೋಗ್ಬಿಟ್ಟೈತಿ. ಅದ್ರ ಸಂಬಂಧ ಮತ್ತೆ ಎರಡು ಸಕಪ್ ಜರ ಹಾಕಾಕ ತೊಗೊಂಬರಕ ಹೋಗಿದ್ದೆ ನಾನು ಹೋಗಿದ್ದೇನೆ. ಈಗ ತಗೊಂಡ ಸೀದಾ ಕಂಪ್ನಿ ಕಡೆ ಹೊಂಟೇನಿ. ನೋಡ್ರಿ, ಸಕಪ್ ಜರ ಯಾರು ತಂದಿ ನಿಂತಾವು ನಾವೆಲ್ಲ ನಾ ಚೆಕ್ ಮಾಡತನ. ಚೆಕ್ ಮಾಡ್ರಿ ಮಿಸ್ತ್ರಿ, ಏ ದೊಡ್ಡ ಇದನ್ನ ಮಾಡತ್ತೀರಿ ಬಿಡ ನೀವು. ಅದಾವಿಲ್ಲ ಕರೆಕ್ಟ್.
ದೇವಸ್ಥಾನ ಹಿಂಗೆ ಮಾಡ್ಬಿಡೀನಿ ನೀನು. ಖರ್ಚು ಗಿರ್ಚು ಎಲ್ಲ ವಾಸ ಬರ್ತಾರ ನೋಡ.
ಬಾಡಿ ಬರ್ತೈತೆ ನೀನೆ. ಬಿಗಿ ಅದಾವ ಈಗ.
ಇಲ್ಲೇ ಗೊತ್ತಾಗತ್ತಲ್ಲ, ಫ್ರೆಶ್ ಹೊಡಿತೈತೆ ಆಯಿಲ್.
ಹಾಂ,
ಚರ್ರ ಅನ್ಬೇಕ.
ಇವ ನೋಡ್ರಿ ಎರಡು ಹದಿನೆಂಟು ನೂರು ರೂಪಾಯಿ ತೊಗೊಂಬಂದೇನಿಗೆ. ಇವ್ರು ಪದ್ಧಶೀರಿ ಕುಂತ ನಮಗೆಲ್ಲ ಖರ್ಚು ಮಾಡಕ್ಕೆ ಹತ್ತಾರ ಈಗ ಅವ್ರು. ಸಾವ್ಕಾರ ಆತ, ನಮ್ಮ ದಾಲ್ ಸಾಬಾರ್ ಆತ, ರಂಜಾನ್ ಸಾಬಾರ್ ಆತ, ತೊಗೊಂಬಾ ತೊಗೊಂಬಾ ಅನ್ನತ್ತಾರ.
ನಮ್ಮ ಗಾಡಿದ್ ಮಾಡಾಕತ್ತೀವಲ್ಲ ನಾವು.
ತೊಗೊಂಬಂದು ಬಂದು ನಾವು ಕೊಡಾಕತ್ತೀವಿ ಈಗ ಅವ್ರಿಗೆ. ಹೋಲಿ, ಇದೆ ಎಲ್ಲ ಹೋಗೇ ಬಿಟ್ಟೈತಿ, ಆಯಿಲ್ ಹೊಡೆದೈತಿ.
ತ್ರಾಸ್ನ್ಯಾಗಿದ್ಲ ಪಾಪ ನಾವ ಹೋಗಿ ಬಿಡು ಅಂತ ಅರವತ್ತು ರೂಪಾಯಿ ಬಿಲ್ ಅಷ್ಟ ಮಾಡಿ ಬಂದೀವಿ.
ಅದ್ರ ಸಂಬಂಧ ಇದು ಹಳೇದು ಆಯಿಲ್ ಹೊಡೆದೈತಿ, ಅದ್ರ ಸಂಬಂಧ ಅವ್ನ ಹಾಕಾತೀವಿ ಈಗ. ಕರೆಕ್ಟ್ ಅದಾವಿಲ್ಲೋಪ.
ಇಲ್ಲ. ಅಯ್ಯೋ.
ಫೈನಲ್ ಆಗಿ ಇದೊಂದು ಸಾಕಬ್ಜರ್ ಹಾಕಾತಾರ ಹೊಸಾದೀಗ. ಹೊಸಾದ್ ಕುಂದ್ರಸಾತಾರ, ಹಳೇದು ತೆಗೆದು ಇಲ್ಲಿ ಹೋಗದಾರ, ಈಗ ಹೊಸಾದ್ ಕುಂದ್ರಸಾತಾರ ಈಗ ಅವ್ರು.
ಲೈಕ್ ಸ್ಕೂಡರ್ ಹತ್ತು.
ಕಡಿದ ಲೆಫ್ಟ್ ಸೈಡಿಂದ ಆತ, ಈಗ ರೈಟ್ ಸೈಡಿಂದ ಫಿಟ್ ಮಾಡಾಕತ್ತಾರ. ಇನ್ನೂ ಪಾಠದು ತೆಗಿಬೇಕು ಅವ್ರು ಹೊರಗೆ. ಪಾಠ ತೆಗೆದು ಅವು ಎಲ್ಲ ಬುಸ್ಸೋದು ಹಾಕ್ಬೇಕೀಗ.
ಮಾಮು ಬಂದ್ ಈಗ.
ಇವ್ರು ಮಾಮೂರು ಈಗ ಬಂದ್ರೆ, ಇಷ್ಟೊತ್ತನ ಇದ್ದಿದ್ದಲ್ಲ.
ಪ್ರಭು ಅವರ ಬಂದ್ರ ಜೈವಾಗ್ಲಿ.
ಪ್ರಭಾನರ್ಗೆ ಜಯವಾಗ್ಲಿ, ಅವರು ಈಗ ಬಂದಾರ, ಅವರು ಈಗ ಬಂದಾರ.
ಜೈವಾಗ್ಲಿ.
ಮನ್ಕೊಂಡಿದ್ದೇವ್ರಿಪ್ಪ.
ಮಕ್ಕೊಂಡಿದ್ರಂತ ನೋಡು.
ಮಕ್ಕೊಂದಿದ್ರೆ ಈಗ ಇಂಥ ಮಳ್ಯಾಗ ನಿಮಗೆ ಎಲ್ಲಿ ನಿದ್ದೆ ಮತ್ತೆ ಗಿಡದ ಬಿಡೋಕೆ?
ಗಿಡದ ಬುಡಕಲ್ರಿ, ಮನ್ಯಾಗ ರೀ.
ಏ.
ಹಾಂ, ಮನ್ಯಾಗ ರೀ ಹಿಂಗನ್ರಿ ಮತ್ತೆ.
ಯಾರಲ್ಲಿ ಇಂಥ ಟೈಮ್ದಾಗ.
ಫೈನಲ್ ಆಗಿ ಟೈಮ್ ಈಗ ಐದೂವರೆ ಆತ. ಐದೂವರೆ ಆದ ಕೂಡಲೇ ನಮ್ಮ ಪಾಠ ಕೆಲಸನೂ ಪೂರ ಮುಗೀತು. ಐದೂವರೆ ಅಲ್ಲ, ಪೂ ಆರು ಗಂಟೆ ಆತ ಟೈಮ್, ಆರು ಹದಿನೈದು ಆಗೈತಿ ಈಗ. ಪೂರಾ ಪಾಠ ಕೆಲಸ ಆತು. ಒಂದುವರೆಗೆ ಚಾಲೂ ಮಾಡಿದ್ರೆ ಈಗ ಮುಗೀತು ನಮ್ಮ ಪಾಠ ಕೆಲಸ. ಮೇಸ್ತ್ರಿಗೆ ಅಮೌಂಟ್ ಅದು ಎಲ್ಲ ಕೊಟ್ಟೇನಿ. ಪಾಪ ಅವರಲ್ಲಿ ಹಿಂದೆ ಹತ್ತಿ ನಿಂತಾರ. ಅವ್ರಿಗೆ ನಮ್ಮೂರು ಕ್ರಾಸ್ ಮಟ್ಟ ಬಿಟ್ಟೆ ನಾವು ಒಳಗೆ ಹೋದ್ರಾತ. ಬರ್ರಿ, ಈಗ ಟೋಟಲ್ ಇವತ್ತು ಎಷ್ಟಾಗೈತಪ್ಪ ಅಂದ್ರೆ ಐದು ಸಾವಿರ ಆಗೈತೆ ನೋಡ್ರಿ ಖರ್ಚು. ಹಾಗೆ ನಮ್ಮ ಟೈರ್ ತೊಗೊಂಡು ಇಲ್ಲೇ ಪಂಚರ್ ಅಂಗಡಿಗೆ ಬಂದೇನಿ. ಅದಕ್ಕೆ ಪ್ಯಾಚ್ ಹೊಡೆದ್ರೆ ರೆಡಿ ಆಕೈತಿ, ಇನ್ನೂ ಸ್ವಲ್ಪ ದಿನ ನಡೀತೈತೆ ಅನ್ನತ್ತಾರ. ಯಾಕಂದ್ರೆ ಕ್ಲೇಮ್ ಆಗಿಲ್ಲಲ್ಲ ಅದೇ, ಅದ್ರ ಸಂಬಂಧ ಪಾಠ ಗೀಟ ಕೆಲಸ ಮಾಡಿಸ್ಕೊಂಡು ಸೀದಾ ಈಗ ಇಲ್ಲಿ ಬಂದೇನಿ. ನೋಡೋಣ ಬರ್ರಿ, ಅವ್ರು ಏನು ಮಾಡ್ತಾರ, ಅದಕ್ಕೆ ಪ್ಯಾಚ್ ಹಾಕ್ತಾರ ಏನೋ ನೋಡೋಣ. ಈಗ ಡಿಸ್ಕ್ ಮೊನ್ನೆ ಹುಚ್ಚಿದ್ದು ಇದು ಟ್ಯೂಬ್ ನಮ್ದು ಪ್ಯಾಚ್ ಹಾಕಾತಾರ ಇಲ್ಲಿ ಸಾಹೇಬ್ರು.
ನಾನಪ್ಪ ಪಂಚರ್ ಅಂಗಡಿ ಅವ.
ಹಾಂ, ಪಂಚರ್ ಅಂಗಡಿ ಪ್ಯಾಚ್ ನೀನೇ ಹಾಕ್ಬೇಕು ಕರೆಕ್ಟ್.
ಯಾಕೆ ನಾನ ತಿದ್ದಾಕತ್ತೀನಿ. ಅಬ್ಬ ಯೂಟ್ಯೂब में डालता देखो जब.
हाँ, वो बराबर नहीं चला बा, यहाँ प्रूफ है अभी कंप्लीट दे दो तुझे तेरा ऊपर.
ये
ಈಗ ಟೈರಿಂದ ಒಳಗಿಂದ ಕೆಬರಾಕತ್ತಾರ ಅವ್ರು.
हाँ.
ಗಮ್ ಕುಂದಿರ್ಬೇಕಲ್ಲ, ಅದಕ್ಕೆ ಎಲ್ಲ ಕೆಬರಿ ಹಾಕ್ತಾರೆ ಈಗ ಅವ್ರು. ನೋಡ್ರಿ,
तीन महीने बाद कंद कटोता ने. हाँ ठीक. बैंक से छुआ हमार.
ಇದ ನೋಡ್ರಿ ಪ್ಯಾಚ್, ಐದು ನಂಬರ್ ಪ್ಯಾಚ್ ಈಗ ತೊಗೊಂಬಂದಾರ. ಇದ ಕುಂದಿರ್ತೈತಿ ಈಗ, ಆರಾಮ್ ಅಷ್ಟು ಐತಿ. ನಮ್ದು ಗಾಡಿದು ಎಷ್ಟು ಏರ್ ಬಂದೈತಲ್ಲ ಅಷ್ಟು ಆಕೈತಿ. ಇದೇ ಬಾ, ಫಿಟ್ಟಿಂಗ್ ಮಾಡಾಕತ್ತಾರ ಈಗ, ಗಮ್ ಹಾಕಿ ಫಿಟ್ ಮಾಡ್ತಾರೆ ಈಗ. ಇದು ಲಿಕ್ವಿಡ್ ಗಮ್ಮ.
ये मैं भी हूँ क्या जिसमें वीडियो में और जे भैया
हाँ।
नहीं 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 नहीं.
हाँ
क्या हो गया? इज्जत जाती है इसमें।
क्या मारती है तुम्हें?
ಹಾಂ, ಅದ ನೋಡ್ರಿ ಪ್ಯಾಚ್ ತೆಗಿಯಾಕತ್ತಾರ ಈಗ ಅವ್ರ ಗಮ್ ಅದ್ರದ್ದು. ಕರೆಕ್ಟ್ ದಿಕ್ತಾ ಕ್ಯಾ ಬಾ ಬೇಕು ಬರ್ರಿ. ಈಗ ಅದಕ್ಕೆ ಪೌಡ್ರ್ ಹಾಕತ್ತಾರ ಅವ್ರು. ಪೌಡ್ರ್ ಹಾಕಿ ಟಯರ್ ಫಿಟ್ ಮಾಡ್ತಾರೆ ಈಗ. ಯಾಕಂದ್ರೆ ಭಾಳ ದಿನ ಆಗಿತ್ತಲ್ಲ ಟಯರ್ ತೊಗೊಂಡಾಗ ಹಾಕ್ಸಿದ್ದೆ, ಹೊಳ್ಳಿ ಮತ್ತೆ ಇನ್ನೂ ಮಟ್ಟ ಹಾಕ್ಸಿಲ್ಲ ನಾವು.
अरे।
ತುಮ್ಮನಾಗ ಹಚ್ಚ ನೀವು ಬಿ ಫಿಟ್ಟಿಂಗ್ ಮಾಡಾಕತ್ತಾರ ಈಗ ಅವ. ಪ್ಯಾಚ್ ಅಂತೂ ಆತ. ಈಗ ಈ ಟ್ಯೂಬ್ ಹಾಕ್ಬೇಕು. ಆ ಟಯರ್ ಹಾಕಿದಂದ್ರೆ ಫಿಟ್ ಮಾಡ್ತಾನೆ ಈಗ ಅವ. क्या क्या होता तुझे? इज्जत जाता तेरा? तू लड़की क्या है? हाँ भी हाँ ले
ಅದು ಅದೊಂದು ಆಸೆ ಇಲ್ಲ ಅಣ್ಣ ನಮಗೆ ವಿಡಿಯೋ ಮಾಡಿ ಹಾಕೋದು, ಇಲ್ಲ ಅಂದ್ರೆ ಸಾಯಿಲಿ ಕರೆಸ್ಬಿಡ್ತೀವಿ. ಅಜಾ ಬಾಸ್ ಅಂತೇಳಿ, ಅಜಾ ಬಾಸ್ ಅಂತೇಳಿ, ಅಜಾ ಬಾಸ್.
हाँ जा बॉस है, डाल है डाल है भी पहला पहला इससे पहला भी वीडियो में आने तब ಹೇ ಎಲ್ಲಿ ಎಲ್ಲಿ ಡಿಲೀಟ್ ಮಾಡ್ತಿ?
ಆ ಡಿಲೀಟ್ ಮಾಡ್ತೀನಿ ನೋಡ ಮತ್ತೆ ನೋಡ್ಕೊನಿ.
ಹೇ ಎಲ್ಲಿ ಹಾಗೆ ಪೂರ ಫಿಟ್ಟಿಂಗ್ ಆತ, ಹವಾ ಹಾಕಾತಾರ ಈಗ ಅವ್ರ.
ಕೇಳಕ್ಕೇನ
वो यूट्यूब वाले भी बिजी नहीं है तू।
ಏ ಹಾಯ್ ಹ್ಞೂ ಡಾಲ್ತೇನೆ ಮಾಮ.
ಸಿಗೋಣಂತ, ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.